ಶಿಡ್ಲಘಟ್ಟ ನಗರಸಭಾ ಸದಸ್ಯನಿಗೆ ಸೇವಾರತ್ನ ನಾಗರಿಕ ಪ್ರಶಸ್ತಿ ಪ್ರದಾನ. ಹನ್ನೊಂದನೇ ವಾರ್ಡ್ನ ಅನಿಲ್ ಕುಮಾರ್ಗೆ ಸೇವಾರತ್ನ ಪ್ರಶಸ್ತಿ ಪ್ರದಾನ. ಜನಪ್ರತಿನಿಧಿಯಾದವರು ಮೊದಲು ತಮ್ಮ ನಡೆನುಡಿಯನ್ನ ಬದಲಿಸಿಕೊಳ್ಳಬೇಕು. ಮುಖ್ಯವಾಗಿ ಜನರೊಂದಿಗೆ ನಿಕಟ ಸಂಪರ್ಕ ಇರಿಸಿಕೊಂಡು ಸಮಸ್ಯೆಗಳನ್ನು ತಾಳ್ಮೆಯಿಂದ ಕೇಳುವಂತಾಗಬೇಕು ಅಂತ ಶಿಡ್ಲಘಟ್ಟದ ಹನ್ನೊಂದನೇ ವಾರ್ಡ್ನ ನಗರಸಭಾ ಸದಸ್ಯ ಅನಿಲ್ ಕುಮಾರ್ ತಿಳಿಸಿದರು. ಶಿಡ್ಲಘಟ್ಟ ನಗರದಲ್ಲಿನ ನಗರೇಶ್ವರ ಕಲ್ಯಾಣ ಮಂಟಪದಲ್ಲಿ ಹನ್ನೊಂದನೇ ವಾರ್ಡ್ನ ನಾಗರಿಕರು ವಾರ್ಡ್ನ ಸದಸ್ಯ ಅನಿಲ್ ಕುಮಾರ್ಗೆ ಸೇವಾರತ್ನ ನಾಗರಿಕ ಪ್ರಶಸ್ತಿ ಪ್ರದಾನ ಮಾಡಿದ್ರು. ಸೇವಾರತ್ನ ಪ್ರಶಸ್ತಿ ಸ್ವೀಕರಿಸಿದ ನಗರಸಭೆಯ ಹನ್ನೊಂದನೇ ವಾರ್ಡ್ನ ಸದಸ್ಯ ಅನಿಲ್ ಕುಮಾರ್ ಮಾತನಾಡಿ, ನಾನು ಮೊದಲು ಚುನಾವಣೆಗೆ ಸ್ಪರ್ಧಿಸಿದಾಗ ಮತ ಕೇಳಲು ಮನೆ ಮನೆಗೆ ಹೋದಾಗ, ಏಯ್ ಹೋಗಪ್ಪ, ಯಾರು ಬಂದರೂ ಅಷ್ಟೇ, ಬಂದಾಗ ಎಲ್ಲರೂ ಅಂಗೈಯಲ್ಲಿ ಸ್ವರ್ಗ ತೋರಿಸ್ತಾರೆ, ಗೆದ್ಮೇಲೆ ಅವರ ಬಂಡವಾಳ ಗೊತ್ತಾಗುತ್ತೆ ಅಂತ ಅಪಮಾನ ಆಯಿತು ಅಂತ ಹೇಳಿದ್ರು. ಆದರೆ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಗೆದ್ದೆ. ಚುನಾವಣಾ ಸಮಯದಲ್ಲಿ ನಾನು ಭರವಸೆ ಕೊಟ್ಟಂತೆ ನಮ್ಮ ಮನೆ ಬಾಗಿಲಿಗೆ ನೀವು ಬರಬೇಡಿ, ನಿಮ್ಮ ಮನೆ ಬಾಗಿಲಿಗೆ ನಾನೇ ಬರ್ತೇನೆ ಅಂತ ಹೇಳಿದಂತೆ ನಾನೇ ನಿಮ್ಮ ಮನೆ ಬಾಗಿಲಿಗೆ ಬಂದೆ. ನಿಮ್ಮ ಸಮಸ್ಯೆಯನ್ನು ಆಲಿಸ್ದೆ. ನನ್ನ ಇತಿಮಿತಿಯಲ್ಲಿ ತಡಮಾಡದೆ ಸಮಸ್ಯೆ ಪರಿಹರಿಸ್ಕೊಂಡು ಬಂದೆ. ನಾನು ಮಾಡಿದ್ದಿಷ್ಟೇ. ಕೊರೋನಾ ಕಾಲದಲ್ಲಿ ಯಾರು ಕೂಡ ಲಸಿಕೆ ಹಾಕಿಸಿಕೊಳ್ಳಲು ಹಿಂದೇಟು ಹಾಕಿದಾಗ ಮೊದಲು ನಮ್ಮಪ್ಪನಿಗೆ ಲಸಿಕೆ ಹಾಕಿಸಿ ನಿಮ್ಮಲ್ಲಿ ಲಸಿಕೆ ಬಗ್ಗೆ ಭರವಸೆ ಮೂಡಿಸಿದೆ. ಇದರಿಂದ ಇಡೀ ಜಿಲ್ಲೆಯಲ್ಲೇ ನಮ್ಮ ವಾರ್ಡ್ನಲ್ಲಿ ಅತ್ಯಂತ ಅತ್ಯಧಿಕ ಪ್ರಮಾಣದಲ್ಲಿ ಲಸಿಕೆ ಹಾಕಿಸಲಾಯಿತು ಅಂತ ಹೇಳಿದ್ರು. ವಾಟ್ಸ್ಆಪ್ ಗ್ರೂಪ್ ರಚಿಸಿ ಅದರಲ್ಲಿ ವಾರ್ಡಿನಲ್ಲಿನ ಸಮಸ್ಯೆಗಳನ್ನು ಮುಕ್ತವಾಗಿ ಹಂಚಿಕೊಳ್ಳುವಂತೆ ಮಾಡಿ ಅದರಿಂದ ಸಮಸ್ಯೆ ನಿವಾರಣೆಗೆ ಅನುಕೂಲ ಆಯಿತು. ಇದರಿಂದ ವಾರ್ಡಿನ ನಾಗರಿಕರಿಗೆ ಇನ್ನಷ್ಟು ಹತ್ತಿರ ಆಗಲು ಸಾಧ್ಯ ಆಯಿತು ಅಂದರು. ಎಂದು ನಾನು ಏನೇನೂ ಸಾಧಿಸಿಲ್ಲ, ನಾನು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುವ ಸಣ್ಣ ಪ್ರಯತ್ನ ಮಾಡಿದ್ದೇನೆ. ಆದರೂ ಸಹ ನಿಮ್ಮ ಈ ಪ್ರೀತಿಗೆ ನಾನು ಬದುಕಿನಲ್ಲಿ ಸದಾ ಚಿರಋಣಿಯಾಗಿರ್ತೇನೆ ಎಂದರು. ವಾರ್ಡಿನ ನಾಗರಿಕರು ಸೇವಾರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಿದ್ರು. ವಾರ್ಡಿನ ಎಲ್ಲ ಮನೆಗಳಿಂದಲೂ ಕಾರ್ಯಕ್ರಮಕ್ಕೆ ಆಗಮಿಸಿ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಕನ್ನಡ ಚಿಂತಕ ಶಿವಣ್ಣ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಈ ಕಾರ್ಯಕ್ರಮಕ್ಕೆ ಹನ್ನೊಂದನೇ ವಾರ್ಡಿನ ನಾಗರಿಕರು, ಶಿಡ್ಲಘಟ್ಟ ನಗರದ ಸಾರ್ವಜನಿಕರು ಹಾಗೂ ಅಭಿಮಾನಿಗಳು ಭಾಗವಹಿಸಿದ್ರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಇಂತಹ ಅಪೂರ್ವ ವ್ಯಕ್ತಿ ನಮ್ಗೆಲ್ಲ ಸಿಗ್ತಾರ? ಖಂಡಿತ ಇಲ್ಲ. ಆದ್ರಿಂದ ನಿಮ್ಮಲ್ಲಿ ಒಂದು ಕಳಕಳಿಯ ಪ್ರಾರ್ಥನೆ ಅಂದ್ರೆ, ದಯವಿಟ್ಟು ಈ ಪುತ್ರ ರತ್ನವನ್ನು, ಇದು ಅನರ್ಘ್ಯವಾದ ರತ್ನ, ಇದನ್ನು ಸರಿಯಾಗಿ ಬಳಸ್ಕೊಳ್ಳಿ, ಬೆಳೆಸೋದಕ್ಕೆ ಅವಕಾಶ ಕೊಡಿ, ನೀವೆಲ್ಲ ಬೆಂಬಲ ಸೂಚಿಸಿ. ಮುಂದೆ ನಗರಕ್ಕೆ ಮಾದರಿಯಾದಂತಹ ಒಂದು ವ್ಯಕ್ತಿ ಆಗ್ತಾರೆ ಮತ್ತು ಮುಂದೆ ಈ ಅಭಿವೃದ್ಧಿ ಆಗುತ್ತೆ. ಕಾಲಕ್ರಮೇಣ ಹೆಮ್ಮರವಾಗಿ ಬೆಳೆಯಲಿ, ನಮ್ಮ ಶಿಡ್ಲಘಟ್ಟ ಕೀರ್ತಿ ಎಲ್ಲರೂ ಬೆಳೆಯಲಿ. ನಿಮ್ಮೆಲ್ಲರ ಸಹಕಾರ ಬೇಕು. ಮಾತೆಯರು, ಮಹನೀಯರು, ಕಿರಿಯರಿಂದ ಹಿಡಿದು ಹಿರಿಯರೆಲ್ಲರೂ ಕೂಡ ಒಳ್ಳೆ ಮನುಷ್ಯದ ಒಳ್ಳೆ ಹೃದಯದಿಂದ ಇದೆಲ್ಲ ಒಕ್ಕಡೆ ಸೇರಿದ್ದೀರಿ. ಅಷ್ಟು ಸುಲಭ ಜನ ಬರೋದಿಲ್ಲ. ಯಾವ್ದಾದ್ರು ಸಭೆಗೆ ಬಂದ್ರೆ ಒಬ್ರು ಇಬ್ರು ಇರ್ತಾರೆ. ರಾಜಕೀಯ ಸಭೆಗಳಿಗೆ ಹಣ ಕೊಟ್ಟು ಕರ್ಕೊಂಡ್ಬಂದು ಕೂರಿಸ್ಬೋದು ನಾವು ನೋಡ್ತಾ ಇದ್ದೀವಿ. ಅವಾಗ ಅವರಿಗೆ ಬಂದು ಕೊಡ್ಬೋದು. ಅವರನ್ನು ನಾಯಕರನ್ನ ಆಯ್ಕೆ ಮಾಡಿ ಆಗ ಸನ್ಮಾನ ಮಾಡಬೇಕಂತ ಎಲ್ಲಾದ್ರೂ ತಿಳಿದಿಲ್ಲ. ಬರೀ ರಾಜಕೀಯ ಪಕ್ಷ ಅವಸ್ಥೆ ಅವರ ಊರಿಗೆ. ಬಟ್ ಇಲ್ಲಿ ಹಾಗಲ್ಲ, ಜನರೇ ಮುಂದೆ ಬಂದು ಜನರೇ ತಮ್ಮ ನಾಯಕರನ್ನು ಗುರುತಿಸಿ ಆತನಿಗೆ ಸನ್ಮಾನ ಮಾಡಿ ವಿಷಯದಲ್ಲಿ ಮಾತಾಡುವ ಒಂದು ಹೆಂಚಿಕೆ ಮಾತು ಹೇಳಿದಾರಲ್ಲ, ನಿಜವಾಗ್ಲೂ hats off ಸಂದರ್ಭ. I'm so glad.
ಸ್ನೇಹಿತರೆ, ಇವತ್ತೊಂದು ನನ್ನ ಜೀವನದಲ್ಲಿ ಮರೆಯಲಾಗದ ಒಂದು ದಿನ. ನನ್ನ ಚರಿತ್ರೆ ಇತಿಹಾಸದ ಪುಟಗಳಲ್ಲಿ ಉಲ್ಲೇಖ ಮಾಡಿಕೊಳ್ಳೇಬೇಕಾಗಿರ್ತಕ್ಕಂಥ ಒಂದು ದಿನ ಇವತ್ತಾಗಿದೆ. ನನ್ನ ಕುಟುಂಬದವರು, ಹನ್ನೊಂದನೇ ವಾರ್ಡ್ನ ಕುಟುಂಬ ಇವತ್ತು ನನ್ನನ್ನು ಗುರುತಿಸಿ ಮಾಡಿರ್ತಕ್ಕಂಥ ಸೇವೆಗೆ ಸೇವಾ ರತ್ನ ಅಂತ ಹೇಳಿ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ.
ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ನಾನು ಜನಸೇವಕನೇ ಹೊರತು ಜನ ನಾಯಕನಲ್ಲ. ಯಾಕೆ ಅಂತ ಹೇಳಿದ್ರೆ, ಜನಪ್ರತಿನಿಧಿಗಳು ಯಾವತ್ತು ಏನ್ ಹೇಳ್ತಾರೆ ಅಂದ್ರೆ, ಜನಪ್ರತಿನಿಧಿ ಆಗಿರ್ತಕ್ಕಂಥವನು ಜನರಿಂದ ಆಯ್ಕೆಯಾಗಿ ಬಂದಿರ್ತಾನೆ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ನಾಯಕರು, ನಾವು ಅವರ ಸೇವಕರಾಗಿದ್ದೀವಿ. ಈ ರೀತಿ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನನ್ನ ಒಂದು ಜವಾಬ್ದಾರಿಯನ್ನು ನಿಭಾಯಿಸಿರ್ತಕ್ಕಂಥ ಒಂದು ವಿಚಾರವನ್ನ ಅವರು ಮನಗಂಡು ಒಂದು ಸೇವಾ ರತ್ನ ಪ್ರಶಸ್ತಿಯನ್ನ ಕೊಡ್ಬೇಕು ಅಂತ ಹೇಳಿ ಇವತ್ತೊಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಕಾಯ ಈ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಗುರುಗಳು, ಹಿರಿಯರಾಗಿರ್ತಕ್ಕಂಥ ಶಿವಣ್ಣ ಅವರ ಅವರ ಒಂದು ಸಮ್ಮುಖದಲ್ಲಿ ಈ ಒಂದು ಪ್ರಶಸ್ತಿ ಪಡೆದಿರೋದು ಬಹಳ ಖುಷಿ ಬರ್ತಾ ಇದೆ. ಅದೇ ರೀತಿ ಈ ಪಡೆದಿರ್ತಕ್ಕಂಥ ಈ ಒಂದು ಸನ್ಮಾನವನ್ನ ನಮ್ಮ ತಂದೆ ತಾಯಿಯವರಿಗೆ ನಾನು ಸಮರ್ಪಣೆ ಮಾಡ್- ಮಾಡ್ಬೇಕು ಅಂತ ಅನಿಸ್ತಾ ಇದೆ.
Thank.
ಪ್ರಸ್ತುತ ಪ್ರಜಾಪ್ರಭುತ್ವದ ವ್ಯವಸ್ಥೆಗಳಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಅಭೂತಪೂರ್ವವಾಗಿದೆ. ಇದರ ಜನಗಳೇ ತಮ್ಮ ನಾಯಕರನ್ನು ಗುರುತಿಸಿ ಸನ್ಮಾನವನ್ನು ತಾವೇ ಸೌಕರ್ಯದಿಂದ ಪ್ರಕಟಿಸಿದಾರಲ್ಲ, ಇದರಲ್ಲಿ ಎಲ್ಲೂ ಕೂಡ ಗೋಚರಿಸುತ್ತದೆ. ಅದರಿಂದ ಇಂತಹ ವ್ಯಕ್ತಿಯನ್ನ ಜನರೇ ಮನ್ನಣೆಗಳಿಸುವ ಅವರ ಸ್ಥಾನಮಾನ ನಾಯಕ ನಾಯಕ ಇವರು ಪ್ರಪಂಚದ ನಾಯಕ. ಈ ತರ ಅನೇಕ ಪ್ರಶಸ್ತಿಗಳನ್ನು ಕೂಡ ಬಂದು ನಗರದ ಅಭ್ಯುದಯಕ್ಕೆ ಇವರನ್ನೇ ತೋರಿಸಿಕೊಳ್ಳಲು ಕೂಡ ಎಲ್ಲ ಜನಾಭಿಪ್ರಾಯ ಒದಗಿದೆ. ವಿಚಾರಿಸಿದಾಗ ಎಲ್ಲರೂ ಒಂದು ಒಕ್ಕರಲಿಲ್ಲ, ಒಗೆಯ ಭಾವನೆಯಿಂದ ಅವರನ್ನು ಆಯ್ಕೆ ಮಾಡಿ ಮುಂದೆ ಶಾಶ್ವತವಾಗಿ ಅವರ ನಾಯಕರನ್ನ ಪಡೆಯಕ್ಕೆ ಇಚ್ಛೆಯನ್ನು ವ್ಯಕ್ತಪಡಿಸಿದರು. ಇದೊಂದು ಅಪರೂಪದ ಸನ್ನಿವೇಶ, ವಿಭಿನ್ನವಾದ ಕಾರ್ಯಕ್ರಮ, ಭಾವಿಸುವುದು ತುಂಬಾ ಉತ್ತಮ ಕಾರ್ಯಕ್ರಮ. ನಾನು ಅದನ್ನು ಆಹ್ವಾನಿಸುತ್ತೇನೆ. ಜೈ ಆಲ್.
ಒಬ್ರಲ್ಲ, ನನ್ನ ಮಗ ಹರುಷ, ಅವನು ಅವರ ಅಭಿಮಾನಿನೇ. ಬುಲೆಟ್ ಅವ್ರು ಬರ್ತಾ ಇದ್ರೆ ಅನಿಲ್ ಅನಿಲ್ ಅಂಕಲ್ ಬರ್ತಾ ಇದ್ದಾರೆ, ಅನಿಲ್ ಅಂಕಲ್ ಬರ್ತಾ ಇದ್ದಾರೆ. ಪ್ರತಿ ದಿನ ವಾರ್ಡ್ನ ಪ್ರತಿ ಬೀದಿಗೂ ಹೋಗ್ತಾರೆ, ರೌಂಡ್ಸ್ ಹೋಗಿ ಮುದುಕರಿಂದ ಹಿಡಿದು ಮಕ್ಕಳನ್ನ ಮಾತಾಡ್ಸ್ಕೊಂಡು ಅವರ ಕಷ್ಟ ಕಾರ್ಪಣ್ಯಗಳನ್ನ ಆಲಿಸ್ತಾರೆ, ಪರಿಹರಿಸ್ತಾರೆ. ಇಂಥ ಒಂದು ಸದಸ್ಯರು ಸಿಕ್ಕಿರೋದು ನಮ್ಮ ನಿಮ್ಮೆಲ್ಲರ ಪುಣ್ಯನೇ ಸರಿ. ಇವರು ಇನ್ನೂ ಉನ್ನತ ಹುದ್ದೆಗಳನ್ನ ಅಲಂಕರಿಸಲಿ, ಉನ್ನತ ಸ್ಥಾನಕ್ಕೆ ಏರ್ಲಿ ಅಂತ ನಾನು ಬಯಸ್ತೇನೆ. ಈ ಒಂದು ಕಿರು.